ಹಾಯ್ ಫ್ರೆಂಡ್ಸ್, ನಾನು Amulya gk Story ಚಾನೆಲ್ನಿಂದ ನಿಮ್ಮ ಮುಂದೆ. ಇವತ್ತಿನ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಇದು ನಮ್ಮ ಸಮಾಜದಲ್ಲಿ ನಡೆಯುವ ಕೆಲವೊಂದು ಘಟನೆಗಳನ್ನಾಧರಿಸಿದೆ. ಈ ಕಥೆಯಲ್ಲಿ ಬರುವ ಪಾತ್ರಗಳು ಮತ್ತು ಘಟನೆಗಳು ಕೇವಲ ಕಾಲ್ಪನಿಕ. ಯಾರ ಮನಸ್ಸಿಗೂ ನೋವುಂಟು ಮಾಡುವ ಉದ್ದೇಶ ನಮಗಿಲ್ಲ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಸುಮತಿ. ನಾನು ದಾವಣಗೆರೆಯಲ್ಲಿ ವಾಸಿಸುತ್ತಿದ್ದೇನೆ. ಕೆಲ ದಿನಗಳ ಹಿಂದೆ ನಡೆದ ಒಂದು ಸನ್ನಿವೇಶವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ನನಗೆ 42 ವರ್ಷ ವಯಸ್ಸಾಗಿದ್ದು, ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿತ್ತು. ದುರದೃಷ್ಟವಶಾತ್ ನನ್ನ ಗಂಡ ನನ್ನನ್ನು ಅಗಲಿ ಹೋದನು. ಆ ನೋವಿನಿಂದ ನಾನು ಹೊರಬರಲು ಸಾಧ್ಯವಾಗಲಿಲ್ಲ. ಆತನ ತಂದೆ ತಾಯಿಯ ಜವಾಬ್ದಾರಿಯನ್ನು ನಾನೇ ಹೊತ್ತುಕೊಂಡೆ. ವಯಸ್ಸಾದ ಕಾರಣದಿಂದ ಅವರಿಬ್ಬರೂ ತೀರಿಕೊಂಡರು. ನನಗೆ ಊರಿಗೆ ವಾಪಸ್ಸಾಗಲು ಇಷ್ಟವಿರಲಿಲ್ಲ. ಇಲ್ಲಿನ ಆಸ್ತಿಯನ್ನು ನೋಡಿಕೊಳ್ಳುವುದು ನನ್ನ ಕರ್ತವ್ಯವಾಗಿತ್ತು. ಒಂದು ಟೈಲರಿಂಗ್ ಶಾಪ್ನಲ್ಲಿ ಕೆಲಸ ಮಾಡುತ್ತಾ ನನ್ನ ಜೀವನ ಸಾಗಿಸುತ್ತಿದ್ದೆ. ಸರ್ಕಾರದಿಂದ ಬರುತ್ತಿದ್ದ ಸ್ವಲ್ಪ ಸಹಾಯ ಮತ್ತು ರೇಷನ್ನಿಂದ ಜೀವನ ಆರಾಮವಾಗಿತ್ತು. ಎಲ್ಲವೂ ಇದ್ದರೂ ನನ್ನ ಮನಸ್ಸಿನಲ್ಲಿ ಒಂದು ಕೊರಗು ಕಾಡುತ್ತಿತ್ತು, ನನ್ನ ಗಂಡ ಇಲ್ಲ ಎನ್ನುವ ಕೊರಗು. ನಾನು ಒಂಟಿಯಾಗಿ ಜೀವನ ಸಾಗಿಸುತ್ತಿರುವುದರಿಂದ ಬೇಸರವಾಗುತ್ತಿತ್ತು. ಅದರ ಜೊತೆಗೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ನನ್ನನ್ನು ಇನ್ನಷ್ಟು ಕುಗ್ಗುವಂತೆ ಮಾಡಿತ್ತು. ಹೀಗೆ ನನ್ನ ಜೀವನ ಸಾಗುತ್ತಿತ್ತು. ಹಲವಾರು ವರ್ಷಗಳಿಂದ ಹೊಟ್ಟೆಯ ಹಸಿವನ್ನು ನೀಗಿಸಿಕೊಂಡಿದ್ದೇನೆ. ಆದರೆ ಮತ್ತೊಂದು ಹಸಿವನ್ನು ಹೇಗೆ ನಿಯಂತ್ರಿಸುವುದು? ಒಂಟಿಯಾಗಿ ಜೀವನ ನಡೆಸುವವರಿಗೆ ಮಾತ್ರ ಈ ಕಷ್ಟದ ಅರಿವಿರುತ್ತದೆ. ಹೀಗಾಗಿ 4-5 ವರ್ಷಗಳಿಂದ ನಾನು ಟೈಲರಿಂಗ್ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇನೆ. ಅಲ್ಲದೆ ಆಗಾಗ ಟಿವಿ ನೋಡುತ್ತಾ ಸಂತೋಷವಾಗಿರುತ್ತಿದ್ದೆ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ನನಗೆ ಯಾವುದೇ ತೊಂದರೆ ಇರಲಿಲ್ಲ. ನಾನು ನನ್ನ ಕೆಲಸ ಕಾರ್ಯಗಳಲ್ಲಿ ಮುಳುಗಿ ಹೋಗಿದ್ದೆ. ನನ್ನ ಏಕಾಂಗಿ ಜೀವನವು ಸಾಗುತ್ತಿತ್ತು. ಹೀಗಿರುವಾಗ ಒಂದು ದಿನ ನಡೆದ ಘಟನೆಯಿಂದ ನನ್ನ ಜೀವನವೇ ಬದಲಾಯಿತು. ಒಂದು ದಿನ ನಾನು ಟಿವಿ ನೋಡುತ್ತಿದ್ದೆ. ಆಗ ಅದರಲ್ಲಿ ಒಂದು ಆಫರ್ ಬಗ್ಗೆ ಜಾಹೀರಾತು ನೋಡಿದೆ. ಅದನ್ನು ನೋಡಿದಾಗ ನನಗೆ ಒಂದು ಆಲೋಚನೆ ಬಂತು. ನಾನು ಯಾಕೆ ಈ ಬಗ್ಗೆ ಯಾರಿಗಾದರೂ ಕೇಳಬಾರದು ಅಂತ ಅನಿಸಿತು. ಆಮೇಲೆ ನನಗೆ ಭಯವಾಗಿ ಇಲ್ಲದ ತೊಂದರೆ ತಂದುಕೊಳ್ಳುವುದು ಬೇಡ ಎಂದು ಸುಮ್ಮನಾದೆ. ನನ್ನ ಜೊತೆಗೆ ಕೆಲಸ ಮಾಡುತ್ತಿದ್ದ ಹಲವರು ನನಗೆ ಕಳ್ಳರಂತೆ ಕಾಣುತ್ತಿದ್ದರು. ಯಾರೂ ಕೂಡ ನಂಬಲು ಅರ್ಹರಾದವರಂತೆ ಕಾಣಲಿಲ್ಲ. ಎಲ್ಲ ಆಲೋಚನೆಗಳನ್ನು ಕೈಬಿಟ್ಟು ಸುಮ್ಮನೆ ಮೊದಲಿನಂತೆ ಟೈಲರಿಂಗ್ ಕೆಲಸ ಮಾಡುತ್ತಾ ಆರಾಮವಾಗಿ ಇದ್ದೆ. ಹೀಗೆ ಇದ್ದಾಗಲೇ ನನ್ನ ದೂರದ ಸಂಬಂಧಿಯಾದ ಯುವಕನೊಬ್ಬ ನನ್ನ ಮನೆಗೆ ಬಂದನು. ಅವನು ಕಾಲೇಜಿಗೆ ಹೋಗಿ ರಜೆಗೆಂದು ಮನೆಗೆ ಬಂದಿದ್ದ. ನಾನು ಕೆಲಸಕ್ಕೆ ಹೋಗಿ ಬರುವುದು ಮಾಮೂಲಿಯಾಗಿತ್ತು.
ಅವನನ್ನು ಹೊರಗೆ ಕರೆದುಕೊಂಡು ಹೋಗುವುದು, ಶಾಪಿಂಗ್ ಮಾಡಿಸುವುದು, ಹೀಗೆ ಊರೆಲ್ಲ ಸುತ್ತಾಡಿದೆ. ಮೊದಲಿನಿಂದಲೂ ಆತ ನನ್ನ ಪಕ್ಕದಲ್ಲೇ ಕೂರುತ್ತಿದ್ದ, ಆದರೆ ಇವಾಗ ದೂರ ಸರಿಯುತ್ತಿದ್ದ. ನಾನು ಅವನಿಗೆ ಬಾ ಪಕ್ಕದಲ್ಲಿ ಕೂರು ಅಂತ ಹೇಳಿದಾಗ ಬೇಡ ಎಂದನು. ನಾನು ಅವನ ಮಾತು ಕೇಳದೆ ಕೈ ಹಿಡಿದು ಎಳೆದಾಗ ಆಯತಪ್ಪಿ ಬಿದ್ದನು. ಅವನು ಬೀಳುವಾಗ ಅವನ ಕೈ ನನ್ನ ದೇಹಕ್ಕೆ ತಾಗಿತು. ನನಗೆ ವಿದ್ಯುತ್ ಪ್ರವಹಿಸಿದ ಅನುಭವ ಆಯಿತು. ಕೂಡಲೇ ಅವನನ್ನು ದೂರ ಸರಿಸಿ ಕೂರಿಸಿದೆ. ಆಮೇಲೆ ಕೆಲಸ ಮುಗಿಸಿ ಅಂಗಡಿಗೆ ಹೋದೆ. ಅವನಿಗೆ ರಜೆ ಇದ್ದಿದ್ದರಿಂದ ಮನೆಯಲ್ಲಿ ಕ್ರಿಕೆಟ್ ಪಂದ್ಯಗಳನ್ನು ನೋಡುತ್ತಾ ಕಾಲ ಕಳೆಯುತ್ತಿದ್ದ. ನಾನು ಅವನಿಗೆ ಏನು ಹೇಳುತ್ತಿರಲಿಲ್ಲ. ಅವನು ರಜೆಗೆಂದು ಬಂದಿದ್ದಾನೆ ಎಂದು ಸುಮ್ಮನಾಗುತ್ತಿದ್ದೆ. ಆ ದಿನ ನಾನು ಅಂಗಡಿ ಮಾಲೀಕರಿಂದ ಬೈಸಿಕೊಂಡೆ. ಏಕೆಂದರೆ ನನಗೆ ಕೆಲಸದಲ್ಲಿ ಗಮನ ಇರಲಿಲ್ಲ. ಬೆಳಿಗ್ಗೆ ನಡೆದ ಘಟನೆ ಪದೇ ಪದೇ ನೆನಪಿಗೆ ಬರುತ್ತಿತ್ತು. ಹೀಗಾಗಿ ಕೆಲಸದ ಮೇಲೆ ಗಮನ ಕಡಿಮೆಯಾಯಿತು. ಕೊನೆಗೆ ಅರ್ಧ ರಜೆ ಹಾಕಿ ಹುಷಾರಿಲ್ಲ ಎಂದು ಹೇಳಿ ಮನೆಗೆ ಬಂದೆ. ನಾನು ಮನೆಗೆ ಬರುವಾಗ ಸುಮಾರು 3 ಗಂಟೆಯಾಗಿತ್ತು. ಮನೆಗೆ ಬಂದು ನೋಡಿದಾಗ ಅವನು ಇರಲಿಲ್ಲ. ಅವನು ಹೊರಗೆ ಸುತ್ತಾಡಲು ಹೋಗಿದ್ದ. ಅಷ್ಟರಲ್ಲಿ ನಾನು ಖುಷಿಯಿಂದ ಟಿವಿ ನೋಡುತ್ತಾ ಟೈಲರಿಂಗ್ ಕೆಲಸ ಮಾಡುತ್ತಾ ಇದ್ದೆ. ಸ್ವಲ್ಪ ಹೊತ್ತು ಕಳೆದ ಬಳಿಕ ನೋಡಿದಾಗ ಅವನು ಬಾಗಿಲ ಬಳಿ ನಿಂತುಕೊಂಡಿದ್ದ. ನಾನು ಗಾಬರಿಯಿಂದ ಅವನಿಗೆ ಬೈದೆ. ಹೇಗೆ ಒಳಗೆ ಬಂದೆ, ಬಾಗಿಲು ಹಾಕಿತ್ತಲ್ಲ ಎಂದು ಕೇಳಿದೆ. ಆಗ ಅವನು ನನ್ನ ಬಳಿ ಒಂದು ಕೀಲಿಕೈ ಇದೆ, ಮೊನ್ನೆ ನೀವೇ ಕೊಟ್ಟಿದ್ದೀರಿ ಅಂತ ಹೇಳಿದ. ನಾನು ನನ್ನ ಮೂರ್ಖತನಕ್ಕೆ ನನ್ನನ್ನೇ ಶಪಿಸಿಕೊಂಡೆ. ಆದರೆ ಈ ಘಟನೆ ನಡೆದ ಬಳಿಕ ಮನೆಯಲ್ಲಿ ಮುಜುಗರದ ವಾತಾವರಣ ನಿರ್ಮಾಣವಾಯಿತು. ಅಲ್ಲದೆ ಅವನ ನಡವಳಿಕೆಯಲ್ಲೂ ಬದಲಾವಣೆಯಾಗಿತ್ತು. ಒಂದು ದಿನ ಅವನಿಗೆ ಗೊತ್ತಿಲ್ಲದೆ ಮೊಬೈಲ್ ನೋಡಿದೆ. ಅದರಲ್ಲಿ ನನ್ನ ಹಲವಾರು ಫೋಟೋಗಳು ಇದ್ದವು. ನಾನು ಗಾಬರಿಯಾದೆ. ಅಲ್ಲದೆ ಪೂರ್ತಿಯಾಗಿ ಮೊಬೈಲ್ ನೋಡಿದಾಗ ಅವನು ಸಹ ಟಿವಿ ನೋಡುತ್ತಿದ್ದ ಎನ್ನುವುದು ತಿಳಿಯಿತು. ನಾನು ಏನು ಮಾಡಬೇಕೆಂದು ತೋಚದೆ ಸುಮ್ಮನಿದ್ದೆ. ಮತ್ತೊಂದೆಡೆ ಅವನು ಏನಾದರೂ ಆ ವಿಷಯವನ್ನು ಹೊರಗೆ ಹೇಳಿದರೆ ಎಂದು ಭಯವಾಗುತ್ತಿತ್ತು. ಅಚಾನಕ್ಕಾಗಿ ನಡೆದ ಘಟನೆಯಾದರೂ ನನ್ನ ಮರ್ಯಾದೆಯ ಪ್ರಶ್ನೆಯಾಗಿತ್ತು. ಮರುದಿನ ಮನೆಯಲ್ಲಿ ಟಿವಿ ನೋಡುತ್ತಾ ಕೂತಿದ್ದೆ. ಅವನು ನಿಧಾನವಾಗಿ ಪಕ್ಕಕ್ಕೆ ಬಂದು ಕುಳಿತ. ಆದರೆ ಅವನು ಏನು ಯೋಚಿಸುತ್ತಿದ್ದ ಎಂಬುದು ನನಗೆ ತಿಳಿದಿರಲಿಲ್ಲ. ಅಷ್ಟರಲ್ಲಿ ನನ್ನ ಗಮನ ಬೇರೆಡೆಗೆ ಹೋಯಿತು. ಎಲ್ಲವೂ ನನ್ನ ಹಣೆಬರಹ ಎಂದು ಸುಮ್ಮನಾದೆ. ನಾನು ಸ್ಕೂಟಿ ತೆಗೆದುಕೊಂಡು ಹೊರಗೆ ಹೋಗುವಾಗ ಗೇಟಿಗೆ ಡಿಕ್ಕಿ ಹೊಡೆದು ಬಿದ್ದೆ. ಕೂಡಲೇ ಅವನು ಬಂದು ನನ್ನನ್ನು ಎಬ್ಬಿಸಿದ. ನನಗೆ ಕಾಲು ನೋಯುತ್ತಿತ್ತು. ಅವನು ಮುಲಾಮು ತೆಗೆದುಕೊಂಡು ಹಚ್ಚುತ್ತಿದ್ದ. ನಾನು ನಿಧಾನವಾಗಿ ನೋವಾಗುತ್ತಿದೆ ಎಂದು ಹೇಳಿದೆ. ಅವನು ಮುಲಾಮು ಹಚ್ಚುವಾಗ ಬೇರೆ ಕಡೆ ನೋಡಲು ಪ್ರಯತ್ನಿಸುತ್ತಿದ್ದ. ನನ್ನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡುತ್ತಿದ್ದವು. ನನಗೆ ಏನು ಮಾಡಬೇಕೆಂದು ತಿಳಿಯದೆ ಗೊಂದಲದಲ್ಲಿದ್ದೆ. ಅದೇ ಹೊತ್ತಿಗೆ ನಾನು ಕೊನೆಗೆ ಆ ಕೆಲಸ ಮಾಡಿದೆ. ಕಾಲು ನೋವಿದ್ದರೂ ಸಹಿತ ನಾನು ಸಂತೋಷದಿಂದ ಇದ್ದೆ. ಆಗ ನಾನು ಇದು ಯಾರಿಗೂ ಗೊತ್ತಾಗಬಾರದು ಎಂದು ಹೇಳಿದೆ. ಅವನು ಸರಿ ಎಂದ.
ಆಮೇಲೆ ಅವನು ಊರಿಗೆ ಹೋಗುವವರೆಗೂ ಅದೇ ರೀತಿ ನಡೆಯಿತು. ನಂತರ ನನಗೆ ಬೇರೆ ಸಮಸ್ಯೆಯಲ್ಲಿ ಸಿಲುಕುವ ಭಯ ಉಂಟಾಯಿತು. ಕೂಡಲೇ ನಾನು ಅಂಗಡಿಗೆ ಹೋಗುವುದನ್ನು ಬಿಟ್ಟು ನನ್ನ ಆಸ್ತಿಯನ್ನು ಮಾರಿಕೊಂಡು ಬೇರೆ ಊರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ಸಂದರ್ಭಕ್ಕೆ ತಕ್ಕಂತೆ ನಾವು ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ಅವಶ್ಯಕ. ನಮ್ಮ ನಿರ್ಧಾರಗಳಿಂದ ಬೇರೆಯವರ ಜೀವನಕ್ಕೂ ತೊಂದರೆಯಾಗಬಾರದು. ಸಹಾಯ ಎಂದು ತಿಳಿದು ಮಾಡಿದ ಕೆಲಸ ಮುಂದೆ ತೊಂದರೆಯಾಗಬಾರದು. ಆಲೋಚನೆ ಮಾಡಿ ನಾನು ಅಲ್ಲಿಂದ ಬೇರೆ ಊರಿಗೆ ಬಂದಿದ್ದೇನೆ. ನಾನು ಹೊಸ ಊರಿಗೆ ಬಂದ ನಂತರ ಜೀವನ ಹೊಸ ರೀತಿಯಲ್ಲಿ ಪ್ರಾರಂಭವಾಯಿತು. ಯಾರೂ ನನ್ನನ್ನು ಬಲ್ಲವರು ಇರಲಿಲ್ಲ. ಹಳೆಯ ನೆನಪುಗಳನ್ನು ಮರೆತು ಹೊಸ ಜೀವನ ನಡೆಸಲು ನಿರ್ಧರಿಸಿದೆ. ನನಗಿದ್ದ ಸ್ವಲ್ಪ ಹಣದಲ್ಲಿ ಒಂದು ಚಿಕ್ಕ ಟೈಲರಿಂಗ್ ಅಂಗಡಿ ತೆರೆದೆ. ನನ್ನ ಪರಿಶ್ರಮದಿಂದ ಕೆಲವೇ ದಿನಗಳಲ್ಲಿ ಅಂಗಡಿ ಚೆನ್ನಾಗಿ ನಡೆಯಲು ಪ್ರಾರಂಭಿಸಿತು. ನಾನು ನಿಧಾನವಾಗಿ ಎಲ್ಲವನ್ನೂ ಮರೆಯಲು ಪ್ರಯತ್ನಿಸುತ್ತಿದ್ದೆ. ಒಂಟಿತನ ಕಾಡುತ್ತಿದ್ದರೂ ಕೆಲಸದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡೆ. ನನ್ನ ಹಳೆಯ ಗೆಳತಿಯರನ್ನು ಸಂಪರ್ಕಿಸಿದೆ. ಅವರೊಂದಿಗೆ ಮಾತನಾಡುವುದು ನನಗೆ ಸಂತೋಷ ನೀಡುತ್ತಿತ್ತು. ಒಂದು ದಿನ ನನ್ನ ಗೆಳತಿ ರೇಣುಕಾ ನನ್ನ ಮನೆಗೆ ಬಂದಳು. ಅವಳು ನನ್ನ ಪರಿಸ್ಥಿತಿಯನ್ನು ಅರ್ಥಮಾಡಿಕೊಂಡು ನನಗೆ ಧೈರ್ಯ ತುಂಬಿದಳು. ನಾವು ಇಬ್ಬರೂ ಬಾಲ್ಯದಿಂದಲೂ ಸ್ನೇಹಿತರಾಗಿದ್ದೆವು. ರೇಣುಕಾ ನನಗೆ ಒಂದು ಸಲಹೆ ನೀಡಿದಳು. ಅವಳು ನನ್ನನ್ನು ಒಂದು ಡ್ಯಾನ್ಸ್ ಕ್ಲಾಸಿಗೆ ಸೇರಲು ಪ್ರೋತ್ಸಾಹಿಸಿದಳು. ಡ್ಯಾನ್ಸ್ ಮಾಡುವುದರಿಂದ ಮನಸ್ಸು ಹಗುರಾಗುತ್ತದೆ ಮತ್ತು ಹೊಸ ಸ್ನೇಹಿತರು ಸಿಗುತ್ತಾರೆ ಎಂದು ಹೇಳಿದಳು. ನಾನು ಮೊದಲು ಒಪ್ಪಲಿಲ್ಲ, ಆದರೆ ರೇಣುಕಾ ನನ್ನನ್ನು ಒತ್ತಾಯಿಸಿದಳು. ಕೊನೆಗೆ ನಾನು ಡ್ಯಾನ್ಸ್ ಕ್ಲಾಸಿಗೆ ಸೇರಲು ಒಪ್ಪಿಕೊಂಡೆ. ಡ್ಯಾನ್ಸ್ ಕ್ಲಾಸಿನಲ್ಲಿ ನನಗೆ ಹಲವಾರು ಹೊಸ ಸ್ನೇಹಿತರು ಸಿಕ್ಕರು. ಅವರಲ್ಲಿ ಪ್ರಮುಖರು ವಿನಯ್ ಮತ್ತು ಪ್ರಿಯಾ. ವಿನಯ್ ಒಬ್ಬ ನೃತ್ಯ ಸಂಯೋಜಕ ಮತ್ತು ಪ್ರಿಯಾ ಡ್ಯಾನ್ಸ್ ಟೀಚರ್. ಅವರಿಬ್ಬರೂ ನನಗೆ ಡ್ಯಾನ್ಸ್ ಕಲಿಯಲು ತುಂಬಾ ಸಹಾಯ ಮಾಡಿದರು. ನಾನು ಪ್ರತಿದಿನ ಡ್ಯಾನ್ಸ್ ಕ್ಲಾಸಿಗೆ ಹೋಗಲು ಪ್ರಾರಂಭಿಸಿದೆ. ಡ್ಯಾನ್ಸ್ ನನ್ನ ಜೀವನದಲ್ಲಿ ಒಂದು ಹೊಸ ಹುರುಪು ತಂದಿತು. ನಾನು ನಿಧಾನವಾಗಿ ನನ್ನ ಹಳೆಯ ನೋವುಗಳನ್ನು ಮರೆಯುತ್ತಿದ್ದೆ. ಡ್ಯಾನ್ಸ್ ಕ್ಲಾಸಿನಲ್ಲಿ ವಿನಯ್ ನನ್ನನ್ನು ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಅವನಿಗೆ ನನ್ನ ಬಗ್ಗೆ ಏನೋ ಒಂದು ರೀತಿಯ ಪ್ರೀತಿ ಇದ್ದಂತೆ ನನಗೆ ಅನಿಸುತ್ತಿತ್ತು. ಆದರೆ ನಾನು ಆ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಲಿಲ್ಲ. ಒಂದು ದಿನ ವಿನಯ್ ನನಗೆ ಪ್ರೀತಿಯ ಪ್ರಸ್ತಾಪವನ್ನು ಇಟ್ಟನು. ನಾನು ಆಶ್ಚರ್ಯಚಕಿತಳಾದೆ. ನನಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನಾನು ಅವನಿಗೆ ಸ್ವಲ್ಪ ಸಮಯ ಬೇಕೆಂದು ಕೇಳಿದೆ. ನಾನು ರೇಣುಕಾ ಜೊತೆ ಈ ವಿಷಯವನ್ನು ಚರ್ಚಿಸಿದೆ. ಅವಳು ವಿನಯ್ ಒಬ್ಬ ಒಳ್ಳೆಯ ವ್ಯಕ್ತಿ ಮತ್ತು ನೀನು ಅವನನ್ನು ಮದುವೆಯಾದರೆ ಸಂತೋಷವಾಗಿರುತ್ತೀಯ ಎಂದು ಹೇಳಿದಳು. ನನ್ನ ಮನಸ್ಸಿನಲ್ಲಿ ಒಂದು ಗೊಂದಲವಿತ್ತು. ನಾನು ನನ್ನ ಹಳೆಯ ಜೀವನದ ಬಗ್ಗೆ ಯೋಚಿಸುತ್ತಿದ್ದೆ. ನನ್ನ ಗಂಡ ನನ್ನನ್ನು ಬಿಟ್ಟು ಹೋದ ನೋವು ಇನ್ನೂ ನನ್ನನ್ನು ಕಾಡುತ್ತಿತ್ತು.
ಆದರೆ ನಾನು ಮತ್ತೆ ಪ್ರೀತಿಸಲು ಸಿದ್ಧಳಿದ್ದೆ. ಕೊನೆಗೆ ನಾನು ವಿನಯ್ನನ್ನು ಮದುವೆಯಾಗಲು ನಿರ್ಧರಿಸಿದೆ. ನಾವು ಸರಳವಾಗಿ ಮದುವೆಯಾದೆವು. ವಿನಯ್ ನನ್ನ ಜೀವನದಲ್ಲಿ ಹೊಸ ಬೆಳಕನ್ನು ತಂದನು. ನಾವು ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದೇವೆ. ನಾನು ಈಗ ಡ್ಯಾನ್ಸ್ ಕ್ಲಾಸಿನಲ್ಲಿ ಡ್ಯಾನ್ಸ್ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಜೀವನದಲ್ಲಿ ನಾನು ತುಂಬಾ ಸಂತೋಷವಾಗಿದ್ದೇನೆ. ನನ್ನ ಹಳೆಯ ನೋವುಗಳನ್ನು ಮರೆತು ಹೊಸ ಜೀವನ ನಡೆಸುತ್ತಿದ್ದೇನೆ. ಹೊಸ ಜೀವನದಲ್ಲಿ ನನಗೆ ಪ್ರೀತಿ, ವಿಶ್ವಾಸ ಮತ್ತು ಸಂತೋಷ ಸಿಕ್ಕಿದೆ. ವಿನಯ್ ನನಗೆ ಉತ್ತಮ ಸಂಗಾತಿಯಾಗಿದ್ದಾನೆ. ನಾವು ಪರಸ್ಪರ ಅರ್ಥ ಮಾಡಿಕೊಂಡು ಪ್ರೀತಿಸುತ್ತಿದ್ದೇವೆ. ಕಥೆಯ ಸಾರಾಂಶವೇನೆಂದರೆ, ಜೀವನದಲ್ಲಿ ಕಷ್ಟಗಳು ಬಂದಾಗ ಧೃತಿಗೆಡಬಾರದು. ಹೊಸ ಅವಕಾಶಗಳನ್ನು ಹುಡುಕಬೇಕು. ಪ್ರೀತಿ, ವಿಶ್ವಾಸ ಮತ್ತು ಸಂತೋಷದಿಂದ ಜೀವನ ಸಾಗಿಸಬೇಕು. ಯಾವುದೇ ಸಂದರ್ಭದಲ್ಲಿಯೂ ನಮ್ಮನ್ನು ನಾವು ಕಳೆದುಕೊಳ್ಳಬಾರದು. ನಮ್ಮ ಗುರಿಯನ್ನು ಮುಟ್ಟಲು ಪ್ರಯತ್ನಿಸಬೇಕು. ನಮ್ಮ ತಪ್ಪುಗಳಿಂದ ಪಾಠ ಕಲಿಯಬೇಕು. ನಮ್ಮ ಜೀವನವನ್ನು ನಾವು ಸಂತೋಷದಿಂದ ಕಳೆಯಬೇಕು. ನಮಗಾಗಿ ಮತ್ತು ನಮ್ಮ ಕುಟುಂಬಕ್ಕಾಗಿ ನಾವು ಬದುಕಬೇಕು. ಪ್ರೀತಿ ಮತ್ತು ವಿಶ್ವಾಸದಿಂದ ಜಗತ್ತನ್ನು ಗೆಲ್ಲಬೇಕು. ಈ ಕಥೆಯಿಂದ ನಿಮಗೆ ಏನಾದರೂ ಪ್ರೇರಣೆ ಸಿಕ್ಕರೆ ನನಗೆ ಸಂತೋಷವಾಗುತ್ತದೆ. ಧನ್ಯವಾದಗಳು. ಈ ಕಥೆಯು ಕೇವಲ ಕಾಲ್ಪನಿಕ ಮತ್ತು ಮನರಂಜನೆಗೆ ಮಾತ್ರ. ಯಾವುದೇ ವ್ಯಕ್ತಿ, ಸಮುದಾಯ ಅಥವಾ ಘಟನೆಯನ್ನು ಅವಮಾನಿಸುವ ಉದ್ದೇಶ ನಮಗಿಲ್ಲ. ಈ ಕಥೆಯಲ್ಲಿ ಬರುವ ಪಾತ್ರಗಳು ಮತ್ತು ಸನ್ನಿವೇಶಗಳು ಕೇವಲ ಕಾಲ್ಪನಿಕ. ವೀಕ್ಷಕರು ತಮ್ಮ ವಿವೇಚನೆಯಿಂದ ಈ ಕಥೆಯನ್ನು ನೋಡಬೇಕೆಂದು ವಿನಂತಿಸುತ್ತೇವೆ. ಇಂತಹ ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಸದಾ ಇರಲಿ. ಧನ್ಯವಾದಗಳು.